ಇಲ್ಲಿ ನಾನು ಪೇರಲ್ ಹಣ್ಣು ಅಥವಾ ಸೀಬೆ ಹಣ್ಣನ್ನು ತೊಗೊಂಡಿನಿ ರೀ. ಎರಡನ್ನು ತೊಗೊಂಡಿದ್ದೀನಿ, ಒಂದನ್ನು ಮಾತ್ರ ಬಳಸ್ತೀನಿ. ಇದನ್ನು ತೊಳೆದ್ಬಿಟ್ಟು ತೊಗೊಂಡಿನಿ ರೀ. ಈಗಂತೂ ಮಾರ್ಕೆಟ್ನಲ್ಲಿ ತುಂಬ ಚೆನ್ನಾಗಿರೋ ಪೇರಲ್ ಹಣ್ಣು ಬರ್ತಾವ್ರಿ. ನೀವು ಇದನ್ನು ಯಾವ ರೀತಿ ಇದ್ದಿದ್ದು ತೊಗೋಬೇಕಂದ್ರೆ ತುಂಬ ಹಸಿನೂ ಇರಬಾರ್ದು, ತುಂಬ ಹಣ್ಣನ್ನು ಆಗಿರಬಾರ್ದು, ಮೀಡಿಯಮ್ ಆಗಿ ಏನಿರ್ತಲ್ಲ ಅಂಥ ಪೇರಲ್ ಹಣ್ಣನ್ನೇ ತೊಗೋಬೇಕ್ರಿ. ಈಗ ಇದನ್ನು ಮುಂದಿನ ಭಾಗವನ್ನು ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ನೋಡಿ, ನಾವು ಯೂಶ್ವಲಿ ಪೇರಲ್ ಹಣ್ಣಿಗೆ ಏನಾಗಿರ್ತೀವಿ, ಉಪ್ಪು ಅಥವಾ ರೆಡ್ ಚಿಲ್ಲಿ ಉಪ್ಪು, ಖಾರ, ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡು ಚಾಟ್ಸ್ ಥರ ಮಾಡಿಕೊಂಡು ತಿಂದಿರ್ತೀವಿ. ಇವತ್ತು ನಾನು ಏನು ಈ ಪೇರಲ್ ಹಣ್ಣಿಂದ ಏನು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಪೇರಲ್ ಹಣ್ಣಿಂದ ರಸಮನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಥರ ರಸಮ್ಗಳನ್ನ ಟ್ರೈ ಮಾಡಿರ್ತೀರಿ, ಇದಂತೂ ತುಂಬಾ ಟೇಸ್ಟಿಯಾಗಿರ್ತದೆ. ವಿಟ್ಯಾಮಿನ್ ಸಿ Rasam ಅಂತಲೂ ಕರಿಬೋದು. ನೋಡಿ, ಈ ಹಂಗಿತ್ತಂದ್ರೆ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ನೋಡಿ, ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಂಡಿರುವಂಥ ಪೇರಲ್ ಹಣ್ಣನ್ನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ನೋಡಿ, ಸ್ವಲ್ಪನೇ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ಗಟ್ಟಿ ಪೇಸ್ಟ್ ಥರ ಮಾಡ್ಕೋತೀನಿ ಫಸ್ಟ್, ತುಂಬ ಏನು ನೀರು ಹಾಕಿ ರುಬ್ಕೊಳ್ಳಲ್ಲ. ನೋಡಿ, ಈಗ ಇದಕ್ಕೆ ನೀರನ್ನು ಹಾಕೊಂಡ್ರಿ. ನೋಡಿ, ಈಗ ಇದ್ರೊಳಗೆ ಬೀಜನೂ ಇರ್ತಾವೆ, ಚಿಕ್ಕ ಚಿಕ್ಕ ಪೀಸ್ ಅದು ಉಳಿದಿರ್ತಾವೆ. ಇದನ್ನು ಏನು ಮಾಡ್ತೀನಿ ರೀ, ಸೋಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಚಿಕ್ಕ ಚಿಕ್ಕ ಪೀಸು ಬೀಜಗಳು ಏನಾದ್ರೆ ಇತ್ತಂದ್ರೆ ಈ ರೀತಿ ನೀವು ಇದನ್ನು ಏನು ಮಾಡಬೇಕು, ಸೋಸ್ಬಿಟ್ಟನೆ ತೊಗೋಬೇಕು ನೋಡಿರಿ. ನೋಡಿ, ಸೋಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ತೆಗೆದು ಬಿಡ್ತೀನಿ ರೀ. ನೋಡಿ, ಈಗ ಇದು ಸೀಬೆಹಣ್ಣಿನ ಏನು ರಸವನ್ನು ತಗೊಂಡಿನಲ್ರಿ, ಇದನ್ನು ಅನ್ಕ ತಕ್ಕ ಸೈಡಿಗೆ ಇಡ್ತೀನಿ ರೀ. ಈಗ ಆ Rasam ಮಾಡೋಕ್ಕೆ ಫಸ್ಟ್ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ. ಮಿಕ್ಸಿ ಜಾರಿಗೆ ನಾನು ಇಲ್ಲಿ ಏನು ಮಾಡ್ತೀನಿ, ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ, ನಿಮ್ಮ ದಪ್ಪ ದಪ್ಪ ಬೆಳ್ಳುಳ್ಳಿ ಪೀಸ್ ಇತ್ತು ಅಂದ್ರೆ ಒಂದು 8ರಿಂದ 9 ಪೀಸನ್ನು ಹಾಕ್ರಿ. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಕಾಳು ಮೆಣಸನ್ನು ಹಾಕಿದ್ದೀನಿ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು, 2 ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಹಣ್ಣು ಮೆಣಸಿನ್ಕಾಯಿನೂ ಇತ್ತು ಖಾರಕ್ಕೆ, ಅದನ್ನು ಹಾಕೀನಿ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕಿದ್ದೀನಿ. ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ತೀನಿ. ಈ ಮಿಕ್ಸಿಯಲ್ಲಿ ಬೇಡ, ನಮ್ಮಲ್ಲಿ ಕಲ್ಲು ಅದಂದ್ರೆ ನೀವು ಕಲ್ಲಿನಲ್ಲಿ ಕುಟ್ಟು ಬಿಟ್ಟು ತೊಗೊರಿ, ನಡೀತದೆ. ನೋಡಿ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊಂಡೇನಿ ರೀ ನಾನು ಇದನ್ನು. ಫೈನ್ ಪೌಡ್ರ್ ಥರ ಬೇಡ. ಇಲ್ಲಿ 2 ಟೊಮ್ಯಾಟೊನ ಹಾಕ್ತಾಯಿದ್ದೀನಿ. 2 ಮೀಡಿಯಮ್ ಸೈಜ್ ಟೊಮ್ಯಾಟೊ ಹಾಕೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇದನ್ನು ಏನು ಮಾಡ್ಬೇಕ್ರಿ, ಈಗ ನೀರು ಹಾಕ್ದೇ ತರಿ ತರಿಯಾಗಿಯೇ ಗ್ರೈಂಡ್ ಮಾಡಿಬಿಟ್ಟು ತೊಗೋಬೇಕು ನೋಡಿರಿ. ಚಿಕ್ಕ ಚಿಕ್ಕ ಟೊಮ್ಯಾಟೊ ಪೀಸ್ಗಳು ಉಳಿಬೇಕ್ರಿ, ಆ ರೀತಿ ಗ್ರೈಂಡ್ ಮಾಡಿ ತೊಗೋರಿ. ನೋಡಿ, ಈಗ ಮಸಾಲೆ ರೆಡಿ ಆಗಿದೆ ರೀ. ನೋಡಿ, ಈಗ ಅದು ಸೀಬೆಹಣ್ಣಿನ ಏನು ರಸವನ್ನು ತಗೊಂಡಿದ್ದೇನೆ, ಅದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಆ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ಕೊಂಡ್ರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಹಾಕಿದ್ದೀನಿ. ನೋಡಿ, ಇದಕ್ಕೆ ನೋಡಿ ನೀವು ನೋಡಿಬಿಟ್ಟು ನೀರನ್ನು ಹಾಕೋಬೋದು. ಇದು Rasam ನಾನು ಯಾವ ರೀತಿ ಮಾಡಿ ತುಂಬ ತೆಳುವೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಲ್ಲ. ನಿಮಗೆ ತೆಳುವು ಗಟ್ಟಿ ಇಷ್ಟಪಡೋರು ನೀವು ನೋಡಿಬಿಟ್ಟು ನೀರನ್ನು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊರಿ. ನಾನು ಮೀಡಿಯಮ್ ಆಗಿಯೇ ಮಾಡ್ತೀನಿ. ನೋಡಿ, ಈಗ ಇದನ್ನು ಕುದಿಯಾಕಿಡೋಣ್ರಿ. ಈಗೆಲ್ಲ ಮಸಾಲೆನೂ ಏನಾಗೈತಿ ನೀಟಾಗಿ ಮಿಕ್ಸ್ ಆಗ್ಯದ. ಒಂದು ಕುದಿ ಬರ್ಬೇಕು ಅಷ್ಟೇ ರೀ.
ನೋಡಿ, ಒಂದು ಕುದಿ ಬರಲಿ ರೀ, ತುಂಬ ಹೊತ್ತೇನು ಕುದಿಸೋದು ಬೇಡ. ನೋಡಿ, ಒಂದು ಕುದಿ ಬಂದಲ್ಲ. ಈಗ ಇದಕ್ಕೊಂದು ಒಗ್ಗರಣೆಯನ್ನು ಹಾಕೋಣ. ಒಂದು ಸ್ಪೂನ್ ಎಣ್ಣೆಗೆ ನಾನು ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಇಂಗಿನ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಜಸ್ಟ್ ಈಗ ಒಗ್ಗರಣೆ ಹಾಕಿದ್ಮೇಲೆ ಒಂದು ಕುದಿ ಬಂದ್ರೆ ಸಾಕ್ರಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪೇರಲ ಹಣ್ಣಿನ Rasam ರೆಡಿ ಆಗ್ಯದ. ಲಾಸ್ಟಿಗೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಾಗಷ್ಟೇ ನಿಂಬೆ ರಸವನ್ನು ಸೇರಿಸ್ರಿ. ನೋಡಿ, ಬಿಸಿ ಬಿಸಿ ಏನಾಗ್ಯದ ರೀ, ಪೇರಲ ಹಣ್ಣಿನ Rasam ರೆಡಿ ಆಗಿದೆ. ಈಗ ಇದನ್ನು ಸರ್ವ್ ಮಾಡೋಣ ಬರ್ರಿ. ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಈ Rasam ಬೆಸ್ಟ್ ಕಾಂಬಿನೇಷನ್ ರೀ. ತುಂಬ ಈ ಚಳಿಗೂ ಈ Rasam ಬೆಸ್ಟ್ ಅಂತಲೂ ಹೇಳ್ಬೋದು ರೀ. ನೋಡಿ, ಮೆಣಸು ಬೆಳ್ಳುಳ್ಳಿ ಇರೋದ್ರಿಂದ ಈಗ ನೆಗಡಿ, ಕೆಮ್ಮು ಏನಾದರೂ ಜ್ವರ ಬಂದು ಬಾಯಿ ಹೊಲಸಾಗಿತ್ತಂದ್ರೂ ಈ ರೀತಿ ಮಾಡ್ಕೊರಿ, ತುಂಬಾ ಚೆನ್ನಾಗಿರ್ತದೆ. ತುಂಬ ನೋಡಿ, ಸುಮಾರು ಜನ ಅಡುಗೆ ಮಾಡ್ಬೋದು. ತುಂಬ ಸಿಂಪಲ್ ಆಗಿರುವ ಅಡುಗೆನೇ ಈ ರೀತಿ ತುಂಬ ಟೇಸ್ಟಿಯಾಗಿ ರುಚಿ ಅಂತೂ ಅದ್ಭುತವಾಗಿಯೂ ಮಾಡ್ಕೋಬೋದು. ನೋಡಿ, ಮನೆಯಲ್ಲಿರುವ ಬೇಸಿಕ್ ಇಂಗ್ರೀಡಿಯೆಂಟ್ ಬಳಸಿ ಮಾಡಿದ್ದೀನಿ. ನೋಡಿ, ಸೀಬೆ ಹಣ್ಣಿಂದ ನಾವಂತೂ ಹಾಗೇನೆ ತಿಂದಿರ್ತೀವಿ ಉಪ್ಪು ಖಾರ ಹಾಕ್ಕೊಂಡು. ಈ ರೀತಿ ಒಮ್ಮೆ ರಸಮನ್ನು ಖಂಡಿತ ಟ್ರೈ ಮಾಡಿ ನೋಡ್ರಿ. ಈ ಚಳಿಗೆ ಈ ಬಿಸಿ ಬಿಸಿ Rasam ಇದ್ರೆ ಅದ್ರ ಊಟದ ಮಜಾನೇ ಬೇರೆ ರೀ. ಈ ಪೇರಲ್ ಹಣ್ಣಿನ Rasam recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಒಳ್ಳೆ ಒಳ್ಳೆಯ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.